ತಾಯಿ ಋಣ ತೀರ್ಸೋದು ಹೆಂಗೆ? ತಾಯಿಗೆ ಕುಡಿಯೋಕೆ ಕೊಡ್ತಾನೆ, ತಾಯಿ ಕುಡಿಯುವಾಗ ನಟನೆ ಮಾಡಿ ಎಲ್ಲವನ್ನ ಹಾಸಿಗೆ ಮೇಲೆ ಚೆಲ್ಲಿ ಬಿಡ್ತಾನೆ. ಎಲ್ಲ ಎಷ್ಟು ಬೇಸರ ಆಗ್ತದೆ ಅಂತಂದರೆ, ನೀನೇನು ನೀರು ತಂದು ನನಗೆ ಮಲಕಾಕ್ ಬಿಡಲ್ಲ, ನೀರು ತಂದು ಕೊಡು ಸಾಯಿ ಅಂತ ಅಂದ್ಬಿಡ್ತಾನೆ ನನ್ನ ಮಾತ. ಯಾವ ಋಣವನ್ನು ಯಾರು ಬೇಕಾದರೂ ತೀರಿಸ್ಬೋದಂತೆ, ಆದರೆ ತಾಯಿ ಋಣ ಇದೆಯಲ್ಲ ಅದೊಂದನ್ನು ಮಾತ್ರ ಯಾರೂ ತೀರ್ಸೋಕ್ಕಾಗೋದಿಲ್ಲವಂತೆ ಜೀವನದೊಳಗೆ. ಯಾಕೆಂದರೆ ಅಷ್ಟು ತಾಯಿ ತ್ಯಾಗವನ್ನು ಮಾಡಿರ್ತಾಳೆ, ಸೇವೆಯನ್ನು ಮಾಡಿರ್ತಾಳೆ, ಅದನ್ನು ಯಾರೂ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ನೀವೆಲ್ಲ ಒಂದು ಸಣ್ಣ ಬೀರ್ಬಲನ ಕತೆ ಇದು. ಬೀರ್ಬಲ್ಲು ತನ್ನ ತಾಯಿ ಋಣ ತೀರಿಸ್ಬೇಕು ಅಂತ ಅವನಿಗೆ ತುಂಬ ಆಸೆ ಆಯ್ತಂತೆ. ತಾಯಿ ಋಣ ತೀರ್ಸೋದು ಹೆಂಗೆ? ಒಂದು ದೊಡ್ಡ ಚೀಲದ ತುಂಬ ಚಿನ್ನದ ನಾಣ್ಯ ತಂದನಂತೆ. ಚಿನ್ನದ ನಾಣ್ಯ ತಂದು ತಾಯಿ ಮುಂದೆ ಇಟ್ಟು ತಾಯಿಗೆ ಹೇಳ್ತಾನಂತೆ, ಅಮ್ಮ ನಿನ್ನ ಋಣ ತೀರಿಸ್ಬೇಕು ಅಂತ ಇದ್ದೀನಿ, ಅದಕ್ಕಾಗಿ ಇಷ್ಟೊಂದು ಒಂದು ಚೀಲದ ತುಂಬ ಚಿನ್ನದ ನಾಣ್ಯ ತಂದಿದ್ದೀನಿ, ಇದನ್ನು ನೀನು ಹೇಗೆ ಬೇಕಾದ್ರೂ ಖರ್ಚು ಮಾಡ್ಕೊಳ್ಳಮ್ಮ, ನಿನ್ನ ಋಣ ತೀರಿಸಿದಾಗ ಆಗುತ್ತೆ ಅಂತ ತಾಯಿಗೆ ಬೀರಬಲ್ಲ ಹೇಳ್ತಾನೆ. ತಾಯಿ ಬಹಳ ಮೇಧಾವಿ, ಬುದ್ಧಿವಂತೆ. ಆ ತಾಯಿ ಹೇಳ್ತಾಳೆ, ಬೀರ್ಬಲ್ ನೀನು ಏನು ಮಾಡಬೇಡಪ್ಪ, ಅದಿಲ್ಲೇ ನೀನೇ ಮಡಗು, ಒಂದೇ ಒಂದು ಕೆಲಸ ಮಾಡಿ ಇವತ್ತು ಅಂತ ಹೇಳ್ತಾಳೆ. ಏನಿಲ್ಲ, ಇವತ್ತು ರಾತ್ರಿ ನನ್ನ ಸೇವೆ ಮಾಡು, ಇವತ್ತು ರಾತ್ರಿ ನನ್ನ ಸೇವೆ ಮಾಡು ಅಂತ ಹೇಳ್ತಾಳೆ ತಾಯಿ. ಬೀರಬಲ್ಲನಿಗೆ ಸಂತೋಷ ಆಗುತ್ತೆ, ನಮ್ಮಮ್ಮ ಸೇವೆ ಮಾಡೋದಕ್ಕೊಂದು ಅವಕಾಶ, ಇವತ್ತು ರಾತ್ರಿ ಎಲ್ಲ ಸೇವೆ ಮಾಡ್ಬೋದು ಅಂತ. ತಾಯಿ ಮಗ ಮಲಿಗೆ ಕೊಡ್ತಾರೆ, ಊಟ ಎಲ್ಲ ಆದಮೇಲೆ ಮಲಿಗೆ ಕೊಡ್ತಾರೆ. ಸ್ವಲ್ಪ ಹೊತ್ತಿಗೆ ತಾಯಿ ಬೀರ್ಬಲನ, ಮಗು ನನಗೆ ಬಾಯಿ ಆಡ್ತಾ ಇದೆ, ನೀರು ತೆಗೆದುಕೊಂಬ ಅಂತ ಹೇಳ್ತಾನೆ. ಇವನು ಸೇವಾಭಾವನೆಯಿಂದ ಓಡೋಡೋಗಿ ನೀರು ತರ್ತಾನೆ. ತಾಯಿಗೆ ಕುಡಿಯೋಕೆ ಕೊಡ್ತಾನೆ, ತಾಯಿ ಕುಡಿಯುವಾಗ ನಟನೆ ಮಾಡಿ ಎಲ್ಲವನ್ನೂ ಹಾಸಿಗೆ ಮೇಲೆ ಚೆಲ್ಲಿ ಬಿಡ್ತಾನೆ ಎಲ್ಲ. ಇವನೇನಮ್ಮ ಮಲಿಕೊಂಬೇಕಾ? ಇಲ್ಲ ಕಣೋ, ಕೈ ತಪ್ಪಿದ್ದೋಯ್ತು ಮಲಿಕೊಳ್ಳೋ ಅಂತ ಹೇಳ್ತಾನೆ. ಯಾರು ಮಲಿಕೊಳ್ತಾನೆ, ಸ್ವಲ್ಪ ಹೊತ್ತಿನ ಬೀರ್ಬಲ್ ನಿದ್ದೆ ಬರಬೇಕು, ತಾಯಿ ತಟ್ಟಲ್ಲಿ ಬೆನ್ನಂಬರು ನನಗೆ ಬಾಯಿ ಆರತ್ತ ನೀರು ತಂಬ ಅಂತ ಹೇಳ್ತಾನೆ. ಈಗ ಕೊಟ್ಟನಲ್ಲಮ್ಮ ಅಂತಂದ. ಇಲ್ಲ ಕಣೋ, ಬಾಯಿ ಆರ್ತಾ ಇದೆ ಅಂತ ಹೇಳ್ತಾನೆ. ಅಷ್ಟೇ ಹೋಗಿ ಪ್ರೀತಿಯಿಂದ ತಂದು ಕೊಡ್ತಾನೆ. ಅದೇ ರೀತಿ ನೀರನ್ನೆಲ್ಲ ಹಾಸಿಗೆ ಮೇಲೆ ಚೆಲ್ಲಿ ಬಿಡ್ತಾರೆ ತಾಯಿ. ಇವನು ಸ್ವಲ್ಪ ಬೇಸರ ಆಗ್ತದೆ, ಇದೇನಮ್ಮ ಈಗ ಆಗ್ಲೂ ಚೆಲ್ಲೋಯ್ತು? ಇಲ್ಲ ಕಣೋ, ಕತ್ಲೆ ಅಲ್ವಾ, ಬಿದ್ದೋಯ್ತು ಕಣೋ ಕೈ ಅಂತ ಏನೋ ಒಂದು ನೆಪ ಹೇಳ್ತಾನೆ. ಬಾ ಮಲಿಕು ಅಂತ ಮಲಗಿಸ್ತಾನೆ. ಇನ್ನು ಸ್ವಲ್ಪ ಆಯಿತು, ಬೀರ್ಬಲ್ಲಿ ನಿದ್ದೆ ಬರಬೇಕು, ಇನ್ನೇನು ನಿದ್ದೆ ಬರಬೇಕು, ತಾಯಿ ಬೆಂತಿರ್ತಾಳೆ ಹಿಂಗೆ. ಬೀರ್ಬಲ್ ನನಗೊಂದು ಸ್ವಲ್ಪ ನೀರು ತೆಗೆದುಕೊಂಡು ಬಾ ಅಂತ ಹೇಳ್ತಾನೆ. ಅವನಿಗಾಲೇ ಬೇಸರ ಶುರುವಾಯ್ತು, ಏನಮ್ಮ ಇದೇನು ಈಗ ತಂದು ಕೊಟ್ಟಿದ್ದೀನಿ, ಎರಡು ಸತಿ ತಂದು ಕೊಟ್ಟಿದ್ದೀನಿ, ಈಗ ನೀರು ಕುಡಿತಾ ಇದೆಯಾ, ಏನು ಏನು ತಿಂದಿದ್ದೀ ಬೆಳಗ್ಗೆಯಿಂದ ಅಂತ ಶುರು ಮಾಡ್ತಾನೆ. ಅವಾಗ ಏನಿಲ್ಲ ನೀರು ತ ಅದೇ ರೀತಿ ನೀರು ಚೆಲ್ಲಿಬಿಡ್ತಾಳೆ ತಿರ್ಗಾ. ಇವನಿಗೆ ಕೊನೆಗೆ ಎಷ್ಟು ಬೇಸರ ಆಗ್ತದೆ ಅಂತಂದರೆ, ನೀನೇನು ನೀರು ತಂದು ನನಗೆ ಮಲಕಾಕ್ಬಿಡಲ್ಲ, ನೀರು ತಂದು ಕೊಡು ಸಾಯಿ ಅಂತ ಅಂದ್ಬಿಡ್ತಾನೆ ನನ್ನ ಮಾತ. ತಾಯಿ ಹೇಳ್ತಾರೆ, ಕೂತ್ಕೋ ಬಾ ಇಲ್ಲಿ ಅಂತೇಳಿ ಕುಂಡ್ರಿಸ್ಬಿಟ್ಟು, ನೋಡು ಒಂದು ದಿವಸ ಒಂದು ರಾತ್ರಿ ನನಗೆ ನೀರು ತಂದು ಕೊಟ್ಟು ನಿನ್ನ ಹಾಸಿಗೆ ಒದ್ದೆ ಆದದಕ್ಕೆ ಇಷ್ಟೊಂದೆಲ್ಲ ಬೇಸರ ಪಟ್ಕೋತೀಯ, ನೀನು ಹುಟ್ಟಿದಾಗಿನಿಂದ ನಿನ್ನ ಕಾಲ ಮೇಲೆ ನೀನು ನಿಂತ್ಕೊಳ್ಳೋವರೆಗೂ, ನಿನ್ನ ಕೆಲಸ ನೀನು ಮಾಡ್ಕೊಳ್ಳೋವರೆಗೂ ಎಷ್ಟಿಂತ ಕೆಲಸ ಮಾಡಿದ್ದೀನಿ ಅನ್ನೋದನ್ನು ನೀನು ಊಹೆ ಮಾಡೋಕ್ಕಾಗೋದಿಲ್ಲಪ್ಪ. ಎಷ್ಟು ಸತಿ ಮಲ ವಿಸರ್ಜನೆ ಮಾಡ್ತಾ ಇದ್ದೆ, ಎಷ್ಟು ಸತಿ ಮೂತ್ರ ವಿಸರ್ಜನೆ ಮಾಡ್ತಾ ಇದ್ದೆ ನೀನು, ಅದನ್ನೆಲ್ಲ ತೊಳಿತಾ ಇದ್ದೆ, ಅದನ್ನೆಲ್ಲ ಬಳೀತಾ ಇದ್ದೆ, ಹೊಸ ಹೊಸ ಬ ಬೆಚ್ಚನೆ ಬಟ್ಟೆ ಹಾಕ್ತಾ ಇದ್ದೆ. ಎಷ್ಟು ಸತಿ ಹಾಕಿರ್ಬೋದು ಲೆಕ್ಕವೇ ಇಲ್ಲ, ಇಡೋದಕ್ಕೆ ಸಾಧ್ಯವೇ ಇಲ್ಲ. ನೀನು ಒಂದು ದಿವಸ ಒಂದು ಗಂಟೆ ಇಷ್ಟು ನೀರು ತಂದು ಕೊಟ್ಟು ಚೆಲ್ಲಿಬಿಟ್ಟ ಆ ಕ್ಷಣಕ್ಕೆ ನೀನು ಇಷ್ಟೊಂದೆಲ್ಲ ಬೇಸರ ಮಾಡ್ಕೊಳ್ತೀಯಲ್ಲ, ಇನ್ನು ತಾಯಿ ಋಣ ತೀರ್ಸೋಕ್ಕಾಗತ್ತೇನಪ್ಪ ನೀನು ಅಂತ ಕೇಳ್ತಾಳೆ ತಾಯಿ. ಆಗ ಅವನಿಗೆ ಬೀರ್ಬಲ್ಲನಿಗೆ ಅರ್ಥ ಆಗತ್ತೆ ತಾಯಿ ಋಣ ಏನು ಅನ್ನೋದನ್ನು. ಇದು ತಾಯಿಯ ಸೇವೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಅದಕ್ಕಾಗಿಯೇ ತಾಯಿ ಎಲ್ಲರಿಗೂ ಮೊದಲನೇ ಗುರು, ಯಾರು ಕೊಡೋದಕ್ಕೆ ಸಾಧ್ಯವೇ ಇಲ್ಲ. ತಾಯಿಗಿಂತ ದೇವರಿಲ್ಲ ಅಂತ ಒಂದು ಮಾತಿದೆ ನಿಮಗೆ. ಅದು ಬರೆಯೋಕ್ಕಷ್ಟೇ, ಓದಕ್ಕಷ್ಟೇ, ಕೇಳೋಕ್ಕಷ್ಟೇ, ಆಚರಣೆಗೆ ತುಂಬ ಕಷ್ಟ, ಯಾರೂ ನೋಡ್ತಾ ಇಲ್ಲ ಇವತ್ತೆಲ್ಲ. ಆದರೆ ಮಕ್ಕಳಲ್ಲಿ ಇವತ್ತಂಥ ಸಂಸ್ಕಾರವನ್ನು ಬೆಳೆಸ್ಬೇಕು. ಇವಾಗ ತಾಯಿ ತಂದೆ ಅಂದರೆ ನಮಗಿಷ್ಟೆಲ್ಲ ಜೀವನ ಕೊಟ್ಟವ್ರೆ, ಜೀವ ಕೊಟ್ಟವ್ರೆ, ಜೀವನಕ್ಕೆ ಬೇಕಾದಂಥ ಎಲ್ಲವನ್ನು ಒದಗಿಸ್ಕೊಡ್ತಾ ಇದ್ದಾರೆ. ಅದಕ್ಕಾಗಿ ಅವರು ನಮಗೆ ಮೊದಲನೇ ದೇವರಾಗಿರೋದವರು, ಅವರಿಗೆ ನಮಗೆ ಸೇವೆ ಸಲ್ಲಿಸಬೇಕು, ಅವರ ಪ್ರೀತಿಯನ್ನು ಗಳಿಸಬೇಕು ಅನ್ನೋದನ್ನು ಮಕ್ಕಳಿಗೆ ಇವತ್ತು ತಾಯಿ ತಂದೆಗಳು ಅರ್ಹಬೇಕಾಗಿರುವಂಥದ್ದು.